ಏಕದಂತಂ ಮಹಾಕಾಯಂ ತಪ್ತ ಕಾಂಚನ ಸನ್ನಿಭಂ ಲಂಬೋದರಂ ವಿಶಾಲಾಕ್ಷಂ ವಂದೇಹಂ ಗಣನಾಯಕಂ. ಹಚ್ಚ ಹಸುರಿನ ಉತ್ತರ ಕನ್ನಡದ ಅಂಕೋಲಾ ತಾಲೂಕಿನ ಹೆಗ್ಗಾರಿನಲ್ಲಿ ನೆಲೆ ನಿಂತ ವಿಶೇಷ ಬಲಮೂರಿ ಗಣಪನ ಸನ್ನಿಧಾನದ ಬಗ್ಗೆ ನಾವಿಂದು ಅರಿಯೋಣ. ಹುಬ್ಬಳ್ಳಿ ಅಂಕೋಲಾ ರಾಷ್ಟ್ರೀಯ ಹೆದ್ದಾರಿಯಲ್ಲಿ ಸಿಗುವ ರಾಮನಗುಳಿಯಲ್ಲಿ ಇಳಿದು ಕಲ್ಲೇಶ್ವರದ ಕಡೆ ಸಾಗಿ ಗಂಗಾವಳಿ ಸೇತುವೆ ವಿಹಂಗಮ ಸೌಂದರ್ಯವನ್ನು ಆಸ್ವಾದಿಸುತ್ತಾ ಕೋನಾಳ ಮಾರ್ಗವಾಗಿ ಹೆಗ್ಗಾರಿಗೆ ಹೋಗಬಹುದು. ರಾಷ್ಟ್ರೀಯ ಹೆದ್ದಾರಿಯಿಂದ ಕೇವಲ ನಾಲ್ಕು ಕಿಲೋಮೀಟರ್ ಅಂತರದಲ್ಲಿ ನಮಗೆ ಬಲಮೂರಿ ಗಣಪತಿಯ ದೇವಸ್ಥಾನ ಕಾಣಸಿಗುವುದು. ಮೂಲತಃ ಯಲ್ಲಾಪುರ ತಾಲೂಕಿನ ಬರಬಳ್ಳಿಯ ಜನ ಕಾಳಿ ನದಿ ವಿದ್ಯುತ್ತಿಗೆ ತಮ್ಮ ಜಮೀನನ್ನು ನೀಡಿ ಪುನರ್ವಸತಿಗಾಗಿ ಇಲ್ಲಿಗೆ ಬಂದಾಗ ಈ ದೇವರನ್ನು ಕೂಡ ಇಲ್ಲಿ ಪುನಃ ಪ್ರತಿಷ್ಠಾಪಿಸಿರುತ್ತಾರೆ. ಸುಮಾರು ನಾಲ್ಕು ನೂರು ವರ್ಷಗಳ ಹಳೆಯದ್ದೆಂದು ವಾಡಿಕೆ ಇದೆ. ಕೃಷ್ಣದೇವರಾಯನ ಕಾಲದ್ದೆಂಬುದನ್ನು ಕೂಡ ಜನ ನಂಬಿರುತ್ತಾರೆ. ವಿಶೇಷವಾಗಿ ಬಲಮೂರಿ ಗಣಪತಿಯ ಸನ್ನಿಧಾನ ಸಿಗುವುದೇ ಬಹಳ ಅಪರೂಪವಾಗಿರುತ್ತದೆ. ಅಂತಹುದರಲ್ಲಿ ನಮ್ಮ ಸುತ್ತಮುತ್ತಲಿನಲ್ಲಿ ಕೂಡ ಎಲ್ಲೂ ಸಿಗಲಿಕ್ಕೆ ಸಾಧ್ಯವಿಲ್ಲದಂಥ ಅಷ್ಟು ಅಪರೂಪವಾದ ಈ ಗಣಪನ ದರ್ಶನವನ್ನು ಮಾಡುವುದೇ ಒಂದು ನಮ್ಮ ನಿಜವಾದ ಪುಣ್ಯದ ದಿನ ಅಂತ ಹೇಳಬಹುದು. ಈ ಗಣಪನ ಮೂರ್ತಿಯು ಪಂಚಲೋಹದಿಂದ ಕೂಡಿದ್ದು ಸ್ವರ್ಣಲೇಪಿತವಾಗಿರುತ್ತದೆ. ವಿಶೇಷವಾಗಿ ಪ್ರತಿದಿನವೂ ಕೂಡ ಇಲ್ಲಿ ಪೂಜೆಯು ನಡೆಯುತ್ತಲೇ ಇರುತ್ತದೆ. ಆದರೆ ಸಂಕಷ್ಟಿ ದಿವಸ ಎಲ್ಲ ಸುತ್ತಮುತ್ತಲಿನ ಊರಿನ ಭಕ್ತಾದಿಗಳು ಅಪಾರ ಪ್ರಮಾಣದಲ್ಲಿ ಬಂದು ತಮ್ಮ ತಮ್ಮ ಪೂಜೆ ಹರಕೆಗಳನ್ನು ಹೇಳಿಕೊಂಡು ಗಣಹವನ, ಸತ್ಯಗಣಪತಿ ವ್ರತ, ಮೋದಕ ಸೇವೆ, ದೂರ್ವಾರ್ಚನೆ, ಗಂಟೆ ಸಲ್ಲಿಕೆ ಇನ್ನಿತರ ಪೂಜೆಯನ್ನು ಮಾಡಿಕೊಂಡು ಹೋಗುತ್ತಾರೆ. ಪ್ರತಿ ವರ್ಷ ಗಣೇಶ ಹಬ್ಬದ ದಿನ ಊರವರೆಲ್ಲರೂ ಇಲ್ಲಿಗೆ ಬಂದು ಪೂಜೆ ಸಲ್ಲಿಸುತ್ತಾರೆ. ಈ ಊರಿನಲ್ಲಿ ಯಾರ ಮನೆಯಲ್ಲೂ ಗಣಪತಿಯನ್ನು ಕೂರಿಸುವ ಪದ್ಧತಿ ಇರುವುದಿಲ್ಲ. ಇದೊಂದು ವಿಶೇಷವಾಗಿ ನಾವು ಕಾಣಸಿಗುವಂತ ಒಂದು ಪದ್ಧತಿ. ಯಾಕಂದ್ರೆ ಪ್ರತಿಯೊಬ್ಬರ ಮನೆಯಲ್ಲೂ ಕೂಡ ಎಲ್ಲ ಊರಿನಲ್ಲೂ ಗಣಪತಿಯನ್ನು ಕೂಡಿಸುವ ಪದ್ಧತಿ ಇರ್ತದೆ. ಆದರೆ ಇಲ್ಲಿ ಕುಲದೇವರಾದ ಬಲಮೂರಿ ಗಣಪತಿಯು ಊರಿನ ದೇವಸ್ಥಾನದಲ್ಲೇ ಇರುವುದರಿಂದ ಎಲ್ಲರೂ ಕೂಡ ದೇವಸ್ಥಾನಕ್ಕೆ ಬಂದು ತಮ್ಮ ಪೂಜೆಯನ್ನು ಸಲ್ಲಿಸುತ್ತಾರೆ. ದೇವರಿಗೆ ಇಷ್ಟವಾದ ನೈವೇದ್ಯ ರೂಪದಲ್ಲಿ ಪಂಚಕಜ್ಜಾಯ, ಕಡುಬು, ಮೋದಕ, ಚಕ್ಕುಲಿ, ಅತ್ರಾಸ ಇನ್ನಿತರ ನೂರಾರು ತರಹೇವಾರಿ ಪದಾರ್ಥಗಳಿಂದ ದೇವರಿಗೆ ನೈವೇದ್ಯವನ್ನು ನೀಡಿ ನಂತರ ಆ ಪ್ರಸಾದವನ್ನು ಸ್ವೀಕರಿಸುತ್ತಾರೆ. ಈ ಊರಿನಲ್ಲಿ ಸುಮಾರು ನೂರರಷ್ಟು ಕುಟುಂಬವಿದ್ದು ಈ ಕುಟುಂಬವೆಲ್ಲವುದಕ್ಕೂ ಗ್ರಾಮದೇವರು, ಕುಲದೇವರು ನಮ್ಮ ಬಲಮೂರಿ ಗಣಪತಿಯೇ ಆಗಿರುತ್ತದೆ. ಬಂದಂಥ ಭಕ್ತರ ವಿಶೇಷ ಪೂಜೆಯನ್ನು ಮಾಡಿಸುವ ಜವಾಬ್ದಾರಿಯನ್ನು ಆಡಳಿತ ಮಂಡಳಿಯವರು ಶ್ರೀಕೃಷ್ಣ ಭಟ್ ಅವರಿಗೆ ವಹಿಸಿಕೊಟ್ಟಿರುತ್ತಾರೆ. ಅವರ ಫೋನ್ ನಂಬರನ್ನು ನಿಮ್ಗೆ ಇವಾಗಲೇ ತಿಳಿಸ್ತೀನಿ, nine four eight double zero six eight zero double two. ಯಾಕಂದ್ರೆ ನಿಮ್ಗೆ ಯಾರಿಗಾದರೂ ಇಲ್ಲಿ ಬರಬೇಕು, ಇಂತಹ ಒಳ್ಳೆ ಬಲಮೂರಿ ಗಣಪತಿಯ ದರ್ಶನವನ್ನು ಮಾಡಬೇಕು, ಅದರ ಬಗ್ಗೆ ವಿವರವಾದ ಮಾಹಿತಿ ಬೇಕು ಅಂದರೆ ಇವರನ್ನು ನೀವು ಸಂಪರ್ಕಿಸಲು ಅಡ್ಡಿ ಇಲ್ಲ.
ಗಣಪತಿಯ ಮೂರ್ತಿ ಪಂಚಲೋಹದಿಂದ ಕೂಡಿದ್ದು ಸ್ವರ್ಣಲೇಪಿತವಾಗಿರುವುದರಿಂದ ಇದೊಂದು ವಿಶೇಷವಾದ ಶಕ್ತಿಯನ್ನು ಹೊಂದಿರುತ್ತದೆ. ಇಲ್ಲಿ ಸ್ವಚ್ಛ ಮನಸ್ಸಿನಿಂದ ನೀವು ಬೇಡಿಕೊಂಡಂಥ ಎಲ್ಲ ಹರಕೆಗಳು ಕೂಡ ಸಿದ್ಧಿಸುತ್ತವೆ. ಹರಕೆಗಾಗಿ ನೀವು ಏನನ್ನು ಮನಸ್ಸಿನಲ್ಲಿ ಹೇಳಿಕೊಂಡಿರುತ್ತೀರೋ ಅದು ನಿಮ್ಮ ಇಚ್ಛೆಯು ಪೂರ್ಣಗೊಂಡ ನಂತರ ಅದನ್ನು ನೀಡುವುದು ಪದ್ಧತಿ. ಹಾಗೆಯೇ ಇಲ್ಲಿ ಕಠಿಣವಾದ ಮಡಿಯನ್ನು ಕೂಡ ಇಲ್ಲಿ ನಡೆಸಿಕೊಂಡು ಹೋಗಬೇಕಾಗ್ತದೆ ದೇವಸ್ಥಾನದಲ್ಲಿ. ಕೃಷ್ಣಾಷ್ಟಮಿ, ನವರಾತ್ರಿಯಲ್ಲಿ ಪಾರಾಯಣವಿರುತ್ತದೆ. ಸಂಕ್ರಮಣ ದಿವಸ ವಿಶೇಷವಾದ ಪೂಜೆಯನ್ನು ನೆರವೇರಿಸಲಾಗುತ್ತದೆ. ಸಂಕ್ರಮಣ ದಿವಸ ದೇವಸ್ಥಾನದಲ್ಲಿ ಪೂಜೆ ಸಲ್ಲಿಸಿ ಊರವರೆಲ್ಲ ಸೇರಿ ಆ ದಿನ ಇಲ್ಲಿಯೇ ಅಡಿಗೆ ಮಾಡಿ ಊಟ ಮಾಡುವಂಥ ಒಂದು ಸುಂದರವಾದ ಪದ್ಧತಿ ಇದೆ. ಆ ದಿನ ಸಂಜೆ ಬಲಿಕಲ್ಲಿಗೆ ಕಾಯಿ ಒಡೆಯುವ ರೂಢಿಯು ಕೂಡ ಇರುತ್ತದೆ. ನೋಡಿ, ಇಷ್ಟವಾದ ಈ ಗಣಪತಿ ದೇವಸ್ಥಾನವನ್ನು ನೀವು ನೋಡಿಕೊಂಡು ಬರ್ಲಿಕ್ಕೆ ಸಾಧ್ಯವಾದರೆ ನೀವು ರಾಮನಗುಳಿಯಲ್ಲಿ ಬಸ್ಸಿಗೆ ಬರುವಂಥವರು ಬಸ್ಸನ್ನು ಇಳಿದ ತಕ್ಷಣ ಅಲ್ಲಿಗೆ ಆಟೋ ವ್ಯವಸ್ಥೆ ಇರುತ್ತದೆ. ಇನ್ನು ನಿಮ್ಮ ಸ್ವಂತ ವಾಹನದಲ್ಲಿ ಬಂದರೆ ನಾನು ಮೇಲೆ ಹೇಳಿದಂತೆ ಹೇಗೆ ಹೋಗುವುದೆಂದು ತಿಳಿಸಿರುತ್ತೇನೆ. ನೋಡಿ, ಒಮ್ಮೆ ಆದರೂ ಇಂಥ ಒಳ್ಳೆ ದೇವಸ್ಥಾನ ಪ್ರಥಮ ಪೂಜಿತನಾದ ಗಣಪತಿಯ ದರ್ಶನವನ್ನು ಪಡೆದು ಪುನೀತರಾಗೋಣ ಅಂತ ಹೇಳ್ತಾ ಧನ್ಯವಾದ.